ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ಇವತ್ತು ಹುಬ್ಳಿಗೆ ರಾಮಲಿಂಗ ರೆಡ್ಡಿ ಸಾಹೇಬರು ಭೇಟಿ ಕೊಡ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿಗಳು ಯಾರ್ಯಾರು NWKSRTCಗೆ ಟ್ರಾಕ್ ಹೊಡೆದು 40ರ ಮೇಲೆ ಯಾರ್ಯಾರು ಅಂಕಗಳನ್ನ ಗಳಿಸಿದ್ದೀರಾ, 37ರ ಮೇಲೆ ಯಾರ್ಯಾರು ಅಂಕಗಳನ್ನ ಗಳಿಸಿದ್ರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಈ ಒಂದು ಕಾರ್ಯಕ್ರಮನ, ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸ್ಬೋದು ಅಂತ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ಈ ಒಂದು ನೇಮಕಾತಿ ಹಳೇದನ್ನೇ ತಗೊಳ್ಳೋದು. ಯಾರ್ಯಾರೋ ಬೇರೆ ಬೇರೆ ಯೂಟ್ಯೂಬರೆಲ್ಲ ಹೇಳ್ತಾ ಇದ್ದಾರೆ. ತುಂಬ ಜನ ಯೂಟ್ಯೂಬರ್ಸು ಹೊಸ ನೋಟಿಫಿಕೇಷನ್ ಮಾಡ್ತಾರೆ, NWRTC ಹೊಸ ನೋಟಿಫಿಕೇಷನ್ ಮಾಡ್ಕೋತಾರೆ ಅಂತ ತುಂಬ ಜನ ಪುಂಗ್ತಾ ಇದ್ದಾರೆ. ಅಂದರೆ ಏನೇನೋ ಸುಳ್ಳು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೇ ಕಾರಣದಲ್ಲೂ ಸದ್ಯಕ್ಕೆ ಹೊಸ ನೋಟಿಫಿಕೇಷನ್ನು ಆಗಲ್ಲ. ಬೇರೆ ಬೇರೆ ಏನೇನೋ ಹೇಳ್ತಾ ಇದ್ದಾರಲ್ಲ, ನೀವೆಲ್ಲ ಏನು ಕೇಳಿಸ್ಕೋಬೇಡಿ, ಯಾವುದೇ ರೀತಿಲೂ ಅವ್ರ ಮಾತನ್ನ ಕೇಳಬೇಡಿ ಸ್ನೇಹಿತರೆ. ಯಾವುದೇ ರೀತಿಲೂ ಕೂಡ ಹೊಸ ನೋಟಿಫಿಕೇಷನು ಸ್ನೇಹಿತರೆ ಆಗಲ್ಲ, ಗೊತ್ತಾಯ್ತಾ? ಹಳೇದು ಏನಿದೆಯೋ ಈಗ 1814 ಪೋಸ್ಟು ಬ್ಯಾಲೆನ್ಸ್ ಏನಿತ್ತೋ ಅದನ್ನೇ ತಗೋತಾರೆ ಸ್ನೇಹಿತರೆ. ಖಂಡಿತ ಹಾಗಂತ ತಗೊಂಡೆ ಅದನ್ನೇ ತಗೊಳ್ಳೋದು ಸ್ನೇಹಿತರೆ. ಹಾಗಂತ ನಾವು ಸುಮ್ಮನೆ ಕೂರೋದು ಬೇಡ. ಹಾಗಂತ ಸ್ನೇಹಿತರೆ ನಾವೇನು ಸುಮ್ಮನೆ ಕೂರೋದು ಬೇಡ, ಹೋರಾಟ ಮಾಡೋಣ. ನಮ್ಮ ಕೈಲಾದಷ್ಟು ನಮ್ಮ ಶ್ರಮಪಟ್ಟು ಹೋರಾಟ ಮಾಡಿ ಮನವಿ ಕೊಡೋದ್ರ ಮುಖಾಂತರ, ಹೋರಾಟದ ಮುಖಾಂತರ ನಮ್ಮ ಪೋಸ್ಟನ್ನು ನಾವು ತಗೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ ಸ್ನೇಹಿತರೆ. ಇವತ್ತು ರಾಮಲಿಂಗ ರೆಡ್ಡಿ ಸಾಹೇಬರು ಹುಬ್ಳಿಗೆ ಭೇಟಿ ಕೊಡ್ತಾಯಿದ್ರೆ ಹೆಡ್ ಆಫೀಸ್ಗೆ. ದಯವಿಟ್ಟು ಹುಬ್ಳಿ ಸುತ್ತಮುತ್ತ ಯಾರ್ಯಾರಿದ್ರ ಆಲ್ರೆಡಿ ಕರ್ನಾಟಕದಿಂದ ಮೂಲೆ ಮೂಲೆಯಿಂದನೂ ಕೂಡ ತುಂಬ ಜನ ಅಭ್ಯರ್ಥಿಗಳು ಹೋಗಿದ್ದೀರಾ, ಬೆಂಬಲಿಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಧನ್ಯವಾದಗಳು. ಆದ್ರೂ ಹುಬ್ಳಿ ಸುತ್ತಮುತ್ತ ಇರುವಂಥ ಅಭ್ಯರ್ಥಿಗಳು ಯಥೇಚ್ಛವಾಗಿ 100 ಕಿಲೋಮೀಟ್ರು 200 ಕಿಲೋಮೀಟ್ರು ಹತ್ರದಲ್ಲಿರುವಂಥ ಅಥವಾ ಹುಬ್ಳಿ ಸುತ್ತಮುತ್ತ ಇರುವಂಥ ಅಭ್ಯರ್ಥಿಗಳು ಯಥೇಚ್ಛವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಹೇಗೆ ಏನಕ್ಕೆ ಅಂತ ಹೇಳಿದ್ರೆ, ನಾವು ಎಷ್ಟು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಸ್ಟ್ರೆಂತ್ ತೋರಿಸ್ತೀವೋ ಸ್ನೇಹಿತರೆ, ಹೋರಾಟಕ್ಕೆ ಬೆಂಬಲ ಕೊಡ್ತೀವೋ ಅಷ್ಟು ಬೇಗ ಸಕ್ಸಸ್ ಆಗುತ್ತೆ, ಅಷ್ಟು ಬೇಗ ಸಕ್ಸಸ್ ಆಗುತ್ತೆ, ಗೊತ್ತಾಯ್ತಾ? ನೀವೇನಾದರೂ ಹೋರಾಟಕ್ಕೆ ಬೆಂಬಲ ಕೊಡಲಿಲ್ಲ, ಕಡಿಮೆ ಸಂಖ್ಯೆಯಲ್ಲಿ ಬಂದ್ರಿ ಅಂತ ಹೇಳಿದ್ರೆ ತುಂಬ ತುಂಬ ಕಷ್ಟನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಮ್ಗೆ ಬೇಗ ಸಕ್ಸಸ್ ಆಗಬೇಕಾ, ಈ ಒಂದು ಹುದ್ದೆ ಬೇಗ ರಿಕ್ರೂಟ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಜಾಸ್ತಿ ಜನ ಬೆಂಬಲ ಕೊಡಿ, ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲ ಕೊಡಿ. ಆಲ್ರೆಡಿ ಸ್ನೇಹಿತರೆ, ಇದೇ ತಿಂಗಳು 25ನೇ ತಾರೀಕು ತನಕ ಡೆಡ್ಲೈನ್ ಕೊಟ್ಟಿದ್ದಾರೆ. ನಮ್ಮ ಸಾಮಾಜಿಕ ಹೋರಾಟಗಾರರು ರಾತ್ರಿ ಕೂಡ ಹೇಳ್ದೆ ನಿಮಗೆ, ರಾತ್ರಿನೂ ಕೂಡ ವೀಡಿಯೋ ಮಾಡಿ ಯಾರ್ಯಾರು ಅಂತಲೂ ಕೂಡ ಮುಖ್ಯ ಮುಖ್ಯಸ್ಥಕ್ಕೆ ವಹಿಸ್ಕೊಂಡು ಯಾರ್ಯಾರು ಮಾಡ್ತಾಯಿದ್ದಾರೋ ಆ ಜಮನ್ದಾರ್ ಸರ್ ಅವರು ಸಾಮಾಜಿಕ ಹೋರಾಟಗಾರರು. ನಾನು ರಾತ್ರಿನೂ ಹೇಳ್ದಂಗೆ ಅವರು ಹಿಂದೆ ಇಂಥ ಹೋರಾಟಗಳನ್ನ ತುಂಬ ತುಂಬ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನೀವೆಲ್ಲರೂ ಕೂಡ ಬೆಂಬಲಿಸಲೇಬೇಕು. ಈ ಒಂದು ಹುದ್ದೆ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ NWRTC ಸ್ನೇಹಿತರೆ, ನೀವೆಲ್ಲರೂ ಕೂಡ ಬೆಂಬಲಿಸಲೇಬೇಕು. 40ರ ಮೇಲೆ ಯಾರ್ಯಾರು ಹೊಡೆದಿದ್ದೀರಾ, 37ರ ಮೇಲೆ ಯಾರ್ಯಾರು ಹೊಡೆದಿದ್ದೀರಾ ಸ್ನೇಹಿತರೆ, ಎಲ್ಲರೂ ಕೂಡ ಬೆಂಬಲಿಸಲೇಬೇಕು ನೀವು, ಗೊತ್ತಾಯ್ತಾ? ಆ ಜಮನ್ದಾರ್ ಸರು ಸಾಮಾಜಿಕ ಹೋರಾಟಗಾರರು, ಅವರು ಈ ಒಂದು ಹೋರಾಟನ ಅವರು ಒಂದು ಅಧ್ಯಕ್ಷತೆಯಲ್ಲಿ ಅವರೇ ಮುಖ್ಯಸ್ಥಕ್ಕೆ ವಹಿಸ್ಕೊಂಡು ಈ ಒಂದು ಗೆಲುವನ್ನ ತಗೊಳ್ಳೇಬೇಕು ಅಂತ ಹೋರಾಟ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಬೆಂಬಲಿಸಿ ಅವ್ರಿಗೆ ನೀವೆಲ್ಲ ಕೃತಜ್ಞತೆ ಹೇಳಲೇಬೇಕು ಸಕ್ಸಸ್ ಆದರೆ. ಮತ್ತು ಆ 4 ಜನ, ಆ ಜಮಂದರ್ ಸರ್ ಜೊತೆ 4 ಜನ ಅಭ್ಯರ್ಥಿಗಳಿದ್ದಾರಲ್ಲ, ಅವರು ಮಾಲ್ತೇಸು, ಕಲಂದರು ಮತ್ತು ಇನ್ನೊಂದಿಬ್ಬರು, ಅವ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಒಂದು ಹುದ್ದೆ ಏನಾದರೂ ಸಕ್ಸಸ್ ಆದರೆ ದಯವಿಟ್ಟು ಅಭ್ಯರ್ಥಿಗಳು ಯಾರ್ಯಾರಿಗೆ ಕೆಲಸ ಆಗುತ್ತೋ ನೀವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸೋದ್ರಲ್ಲಿ ಏನು ಕೂಡ ತಪ್ಪಿಲ್ಲ. ಜಮಂದರ್ ಸಾಹೇಬ್ರನ್ನ ಸ್ಮರಿಸೋದ್ರಲ್ಲಿ ಏನು ಕೂಡ ತಪ್ಪಿಲ್ಲ ಸ್ನೇಹಿತರೆ. ಈ ಒಂದು ಹುದ್ದೆ ಸಕ್ಸಸ್ ಆದರೆ ಇವತ್ತು ಶುಕ್ರವಾರ ಒಳ್ಳೆ ದಿನ, ಏನಾದ್ರು ಒಂದು ಒಳ್ಳೇದು ಆಗೇ ಆಗುತ್ತೆ ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಅಭ್ಯರ್ಥಿಗಳು ಆಲ್ರೆಡಿ ಹುಬ್ಳಿಲಿದ್ದಾರೆ. ಈಗ 2 ಗಂಟೆಗೋ 1 ಗಂಟೆಗೋ ಸಾಹೇಬರು ಕೂಡ, ರಾಮಲಿಂಗ ರೆಡ್ಡಿ ಸಾಹೇಬರು, ನಮ್ಮ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಕೂಡ ಇವತ್ತು ಹೆಡ್ ಆಫೀಸ್ಗೆ ಭೇಟಿ ಕೊಡ್ತಾ ಇದ್ದಾರೆ. ತುಂಬ ತುಂಬ ಮೀಟಿಂಗ್ಗಳು, ವಾಣಿಜ್ಯ ಕಟ್ಟಡದ ಬಗ್ಗೆ ಮೀಟಿಂಗು, ಮತ್ತು ಈಗ ಹಳೇದು ಡ್ರೈವರ್ ಪೋಸ್ಟ್ ತಗೊಂಡಿದ್ರಲ್ಲ 686 ಮತ್ತು ಬ್ಯಾಕ್ಲಾಗು, ಅದ್ರದ್ದು ಚಾಲನಾ ಸಿಬ್ಬಂದಿಗಳು ಏನು ಮಾಡ್ತಾರೆ, ಎಷ್ಟು ಜನ ಬಿಟ್ಟೋಗವ್ರೆ ಏನೋದೆಲ್ಲ ತುಂಬ ಕುಂದು ಕೊರತೆಗಳನ್ನ ಇವತ್ತು ಪರಿಶೀಲನೆ ಮಾಡಿ ಇವತ್ತು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಹೆಡ್ ಆಫೀಸಲ್ಲಿ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ದಯವಿಟ್ಟು ಅಭ್ಯರ್ಥಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲಿಸಿ ಅವರಿಗೆ ಮನವಿ ಕೊಡುವುದರ ಮುಖಾಂತರ ಮತ್ತೊಮ್ಮೆ ಡೆಡ್ಲೈನ್ 25ನೇ ತಾರೀಕು ತನಕ ಏನು ಕೊಟ್ಟಿದ್ರೆ ಆದಷ್ಟು 25ನೇ ತಾರೀಕು ಒಳಗೇನೆ ಈ ಏನಾದ್ರು ಒಂದು ಆಗಬೇಕು, ಆಗಲೇಬೇಕು ಅನ್ನೋದಕ್ಕೋಸ್ಕರ ನೀವು ಹೋರಾಟ ಮಾಡಿ ಈ ಒಂದು ಹುದ್ದೆನ ಸಕ್ಸಸ್ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಏನಾದರೂ ಆಗಲಿಲ್ಲ, ಈ 25ನೇ ತಾರೀಕೊಳಗೂ ಆಗಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು 25ನೇ ತಾರೀಕು ನಂತರ ದೊಡ್ಡ ಹೋರಾಟ ಮಾಡೋಣ. ನಮ್ಮ ಮನೆ ಮಠ ಫ್ಯಾಮಿಲಿನೂ ಕೂಡ ಕರ್ಕೊಬಂದು, ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಕರ್ಕೊಬಂದು ಹೆಡ್ ಆಫೀಸ್ ಮುಂದೆ ಧರಣಿ ಕೂರೋಣ, ಉಪವಾಸ ಸತ್ಯಾಗ್ರಹ ಮಾಡೋಣ, ಹೆಡ್ ಆಫೀಸ್ ಮುಂದೆನೇ ಕೂರ್ಬಿಡೋಣ. ಎಲ್ಲರೂ ಕೂಡ ಯಾರ್ಯಾರು NWRTCಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ ಸ್ನೇಹಿತರೆ, ಎಲ್ಲರೂ ಕೂಡ ಹುಬ್ಳಿಗೆ ಬನ್ನಿ, ಹೆಡ್ ಆಫೀಸ್ ಮುಂದೆ ಅಲ್ಲೇ ಕೂತ್ಕೊಬಿಡೋಣ. ನಮ್ಗೆ ನ್ಯಾಯ ಬೇಕಷ್ಟೇ, ಏನು ಮಾಡ್ತೀರೋ ಬಿಡ್ತೀರೋ, ನಮಗೆ ನ್ಯಾಯ ಬೇಕು. ನಮಗೆಲ್ಲ ಏಜ್ ಆಗ್ತಾ ಇದೆ, 40 ವರ್ಷ ಕ್ರಾಸ್ ಆಗ್ತಾ ಇದೆ, ನಮಗೆ ಹುದ್ದೆಗಳಿಲ್ಲ, ಸರ್ಕಾರಿ ಹುದ್ದೆಗಳಿಲ್ಲ, ಜೀವನ ಮಾಡೋಕ್ಕೆ ಏನೂ ಆಗ್ತಾಯಿಲ್ಲ. ದಯವಿಟ್ಟು ಹೆಂಡ್ತಿ ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮ ಯಾರು ಕರ್ಕೊಬತ್ತೀರೋ ಕರ್ಕೊಬನ್ನಿ ಸ್ನೇಹಿತರೆ. ಒಟ್ಟಾರೆ ಈ ಒಂದು ಏನು ನಮಗೆ ಕಡಿತ ಮಾಡಿದಾರೋ 1814 ಪೋಸ್ಟ್ ಆಯಿತು, ಸಕ್ಸಸ್ ಆಗಲೇಬೇಕು ಈ ತಿಂಗಳಲ್ಲಿ.
25ನೇ ತಾರೀಕು ಅಂತ ಆಲ್ರೆಡಿ ಡೆಡ್ಲೈನ್ ಕೊಟ್ಟವ್ರೆ ಸ್ನೇಹಿತರೆ. 25ನೇ ತಾರೀಕು ನಂತರ ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಹುಬ್ಳಿ ಹೆಡ್ ಆಫೀಸ್ಗೆ ಬಂದು ನಾವು ಧರಣಿ ಕೂರಲೇಬೇಕು, ಸತ್ಯಾಗ್ರಹ ಮಾಡಲೇಬೇಕು ಸ್ನೇಹಿತರೆ. ಹೋರಾಟನ ಸತ್ಯಾಗ್ರಹ ಮಾಡಲೇಬೇಕು ಸ್ನೇಹಿತರೆ. ಎಲ್ಲರೂ ಕೂಡ ಬೆಂಬಲಿಸಲೇಬೇಕು, ಗೊತ್ತಾಯ್ತಾ? ಇಲ್ಲಾಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ತುಂಬ ನಾನು ಕೂಡ ಬರ್ತೀನಿ. ನಾನು ಕೂಡ 25ನೇ ತಾರೀಕಿನಿಂದ ನೀವೇನಾದರೂ ಹೋರಾಟ ಕೈಗೊಂಡಿದ್ದು ಯಾವ್ದಲ್ಲಿ ಸಾಹೇಬರು, ಜಮಾನ್ದಾರ್ ಸಾಹೇಬರು ಆಲ್ರೆಡಿ ಕರೆ ಕೊಡ್ತಾರೆ, ಬಂದರೂ ಕೂಡ ನಾನು ಕೂಡ ಬೆಂಬಲಿಸ್ತೀನಿ ಸ್ನೇಹಿತರೆ. ನಾನು ಕೂಡ ಬರ್ತೀನಿ, ನಾನು ಕೂಡ ನಿಮ್ಮ ಜೊತೆ ಹೋರಾಟದಲ್ಲಿ ಭಾಗಿಯಾಗಿ ಆಗ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ, ಯಾರು ಕೂಡ ಏನು ಭಾವಿಸ್ದೆ ಆರಾಮಾಗಿ ಇವತ್ತು ಹೋರಾಟನ ಶಾಂತ ರೀತಿಲಿ ಸಾಹೇಬರಿಗೆ ಮನವಿ ಕೊಡೋದ್ರ ಮುಖಾಂತರ ಪರಿಸ್ಥಿತಿನ ಹೇಳಿ ತಿಳಿ ಹೇಳಿ ಸರ್ಕಾರ ಗಮನಕ್ಕೆ ತಂದು, MD ಗಮನಕ್ಕೆ ತಂದು, ಆಮೇಲೆ ಕೊನೆಗೆ CM ಗಮನಕ್ಕೂ ತರೋಣ ಸ್ನೇಹಿತರೆ. ಮುಂದೊಂದು ದಿನ ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಆದಷ್ಟು ಶಾಂತ ರೀತಿಯಲ್ಲೇ ವರ್ತಿಸ್ಕೊಂಡು ಹುಬ್ಳಿಗೆ ಇವತ್ತು ಹೋಗಿರೋಂಥ ಅಭ್ಯರ್ಥಿಗಳು ಶಾಂತ ರೀತಿಯಲ್ಲಿ ವರ್ತಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೋತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಗಲಭೆ ಗಿಲ್ಬೆ ಮಾಡ್ಕೊಳ್ದೆ, ಯಾವುದು ಕೂಡ ಜಗಳ ಮಾಡದೆ, ಕಲ್ಲು ಹೊಡಿತೀನಿ ಪಲ್ಲು ಹೊಡಿತೀನಿ ಅಂತ ಯಾರು ಕೂಡ ರ್ಯಾಶ್ ಆಗಿ ಮಾತಾಡದೆ ದಯವಿಟ್ಟು ಕೂಲಾಗೆ ಮಾತಾಡಿ. ಸರ್ ನಮಗೆಲ್ಲ ಏಜ್ ಆಗ್ತಾಯಿದೆ ಸರ್, ನಮಗೆ ತುಂಬ ಕಷ್ಟ ಆಗ್ತಾಯಿದೆ ಸರ್, ಸರ್ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ಜನ ಸೇರಿ ಅಂತ ಹೇಳ್ತಾ ಮುಂದೊಂದು ದಿನ 25ನೇ ತಾರೀಕು ನಂತರ ಇವು ಏನು ಸಕ್ಸಸ್ ಆಗಲಿಲ್ಲ ಅಂತ ಹೇಳಿದ್ರೆ ನೋಡೋಣ, ಮುಂದೆ ದೊಡ್ಡ ಹೋರಾಟ ಮಾಡೋಣ ಸ್ನೇಹಿತರೆ. ಮನೆ ಮಠಕ್ಕೆ ಕರ್ಕೊಂಡು ಫ್ಯಾಮಿಲಿ ಸಮೇತ ಬಂದು ಹೆಡ್ ಆಫೀಸ್ ಮುಂದೆ ಕೂರೋಣ. ಮುಂದೆ ಏನಾಗುತ್ತೋ ಆಗಲಿ, ನಾವಂತೂ ಈ ಹೋರಾಟ ಕೈ ಬಿಡೋದು ಬೇಡ. 1814 ಪೋಸ್ಟ್ನ ಕೈ ಬಿಡೋದು ಬೇಡ ಸ್ನೇಹಿತರೆ, ಗೊತ್ತಾಯ್ತಾ? ಯಾರು ಯೂಟ್ಯೂಬರ್ ಬರ್ತಾರೋ ಇಲ್ವೋ ಸ್ನೇಹಿತರೆ, ನಾನಂತೂ ಬಂದೇ ಬರ್ತೀನಿ. ಏನಾರು ಒಂದು ನೆಪ ಹೇಳ್ಕೊಂಡು ತಪ್ಪಿಸ್ಕೊಳ್ಳೋ ಮಗನೇ ಅಲ್ಲ ನಾನು. ಬರ್ತೀನಿ ಅಂದಮೇಲೆ ಬರ್ತೀನಿ ಸ್ನೇಹಿತರೆ, ಗೊತ್ತಾಯ್ತಾ? ಬೇರೆ ಯೂಟ್ಯೂಬರ್ ಥರ NWA ನಂಗೆ ಸಪೋರ್ಟ್ ಸಿಗಲಿಲ್ಲ, ನನಗೆ ಗೊತ್ತೇ ಇಲ್ಲ NW ಅಂದ್ಬಿಟ್ಟು ನಾನೇನು ಯೂಟ್ಯೂಬ್ ಮಾಡೋದೇ ಬಿಡಲ್ಲ. ಆತ ಅವರಿಂದಾಗಿ, ಬೇರೆ ಯೂಟ್ಯೂಬರ್ಗಳಿಂದಾಗಿ ಹಾಸನ ಟ್ರಾಕ್ ಹಾಳಾಯ್ತು. ಅಭ್ಯರ್ಥಿಗಳೆಲ್ಲ ಎಷ್ಟೋ ಜನ ಫೇಲ್ ಆಗಿಬಿಟ್ರು ಅವರಿಂದ. ಹಾಸನ ಅಗಲ ಇದೆ, ಹುಮ್ನಾಬಾದ್ ಚಿಕ್ಕದಿದೆ ಅಂತ ಹೇಳಿ ಎಷ್ಟೋ ಜನ ಅಭ್ಯರ್ಥಿಗಳ ಒಳ್ಳೊಳ್ಳೆ ಡ್ರೈವರ್ಗಳನ್ನ ಜೀವನ ಹಾಳು ಮಾಡಿದ್ರು ಅವರು, ಏನೇನೋ ಸುಳ್ಳು ಹೇಳಿ, ಗೊತ್ತಾಯ್ತಾ? ಆ ಥರ ಮಾಡಿ ಏನು ಮಾಡೋಕ್ಕಾಗಲ್ಲ. ಬೇರೆ ಯೂಟ್ಯೂಬರ್ಗಳ ಮಾತು ಕೇಳಬೇಡಿ. ಅವ್ರ ಯೂಟ್ಯೂಬರ್ಗಳಲ್ಲಿ ನನ್ನ ವಿಷಯ ಬಿಟ್ಟರೆ ಅವ್ರ ಕಂಟೆಂಟೇ ಇಲ್ಲ. ಅವ್ರ ಯೂಟ್ಯೂಬರ್ ಅವರ ಕಂಟೆಂಟಲ್ಲಿ ಒಂದೊಂದು ಅವರ್ ಕಂಟೆಂಟ್ ಮಾಡ್ತಾರೆ. ಅವೆಲ್ಲ ಅಭ್ಯರ್ಥಿಗಳು ಯೂಸ್ಲೆಸ್ ಕಂಟೆಂಟ್ ಅವು, ಯಾರು ಕೂಡ ನೋಡೋಕ್ಕೆ ಹೋಗ್ಬೇಡಿ. ಯೂಸ್ಲೆಸ್ ಒಂದೊಂದು ಅವರ್ ನೋಡೋಂಥ 3 ಶತಮೂರ್ಖರು ನೀವೇನೆ. ಯೂಸ್ಲೆಸ್ ಕಂಟೆಂಟ್ಗಳು, ಊಟ ಆಯ್ತಾ, ತಿಂಡಿ ಆಯ್ತಾ, ಕೇಳಿಸ್ತಿದ್ಯಾ, ನನ್ನ ಬಗ್ಗೆ ಕಂಟೆಂಟ್, ನನ್ನ ಬಗ್ಗೆ ಮಾತಾಡೋದು. ಅವ್ರು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿದ್ರೆ ಅವರು ಏನಾರು ಹೇಳಿ, ಸುಳ್ಳನಾರು ಹೇಳಿ, ಸತ್ಯ ಹೇಳಿ, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು, ಗೊತ್ತಾಯ್ತಾ? ನಾವು ಸುಳ್ಳು ಹೇಳ್ತೀವೋ ನಿಜ ಹೇಳ್ತೀವೋ ಅವ್ರಿಗೆ ಅಭ್ಯರ್ಥಿಗಳಿಗೆ ಗೊತ್ತಿರ್ತದೆ, ಗೊತ್ತಾಯ್ತಾ? ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ಕರೆಕ್ಟಾಗಿ ಹೇಳಿದ್ರೆ 5-10 ನಿಮಿಷದಲ್ಲಿ ಕರೆಕ್ಟಾಗಿ ಮ್ಯಾಟ್ರ್ ಮುಗಿಸಿ ಒಳ್ಳೆ ವಿಷಯ ಹೇಳ್ಬೇಕು. ಒಂದೊಂದು ಅವರು ಪುಂಗುತ್ತವ ಸುಮ್ಮನೆ ಇಲ್ದೇ ಇರೋದನ್ನ ಊಟ ಆಯ್ತಾ, ತಿಂಡಿ ಆಯ್ತಾ, ಯಾವ ಊರು ನಿಮ್ಮದು, NW ಬಗ್ಗೆ ನನಗೆ ಗೊತ್ತೇ ಇಲ್ಲ, KSRTC ಬಗ್ಗೆ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು, ಪುಂಗ್ತಾ ಕುಂತ್ಕೊಂಡ್ರೆ ಅಭ್ಯರ್ಥಿಗಳಿಗೆ ಟೈಮ್ ವೇಸ್ಟ್. ಸುಮ್ಮನೆ ವ್ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಮಾಡೋದಲ್ಲ ಸ್ನೇಹಿತರೆ. ಮಾಡಿದ್ರೆ ಕರೆಕ್ಟಾಗಿ ಮಾಡಿ ಯೂಟ್ಯೂಬ್ನ, ಗೊತ್ತಾಯ್ತಾ? ಎಲ್ಲ ನನ್ನ ಹತ್ರ ಕಾಪಿ ಮಾಡಿಕೊಂಡು ನನ್ನ ನೋಡ್ಕೊಂಡು ಮಾಡಿರೋಂಥವ್ರು ನೀವು. ಬೆಳೀರಿ, ನಾವು ಕೂಡ ಬೆಳೆಸ್ತೀವಿ, ಗೊತ್ತಾಯ್ತಾ? ಆದರೆ ಸುಳ್ಳು ಸುಳ್ಳು ಹೇಳ್ಕೊಂಡು ಏನೇನೋ ಅಭ್ಯರ್ಥಿಗಳಿಗೆ ಒಂದೊಂದು ಅವರ್ ಪುಂಗ್ಕೊಂಡು ಹೆಂಗೆ ಪುಂಗ್ಲಿ ಥರ ಇರೋಕ್ಕೆ ಹೋಗಬೇಡಿ. ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡಿ. NWRTC ಆದರೆ KSRTC ಆದ್ರೇನು ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡಿ. ಇದನ್ನೇ ನಾನು ಕೇಳ್ಕೊಳ್ಳೋದು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ, ಹೋಗಿರೋಂಥ ಅಭ್ಯರ್ಥಿಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ NWRTC, ಜೈ KSRTC.